ಉಡುಪಿ ಜಿಲ್ಲಾ ಶ್ರೀ ಕನಕದಾಸ ಸಮಾಜ ಸೇವಾ ಸಂಘ ಹಾಗೂ ಪರ್ಯಾಯ ಶ್ರೀ ಪುತ್ತಿಗೆ ಮಠ ಉಡುಪಿ ಕೃಷ್ಣ ಮಠದ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಮಹೋತ್ಸವ ಹಾಗೂ ಮುನ್ನೂರ ಐವತ್ತ ಒಂದು ಕುಂಭಕಲಶ ಮೆರವಣಿಗೆ ನವೆಂಬರ್ ಎಂಟರಂದು ಉಡುಪಿಯಲ್ಲಿ ನಡೆಯಲಿದೆ ಎಂದು ಉಡುಪಿ ಜಿಲ್ಲಾ ಶ್ರೀ ಕನಕದಾಸ ಸಮಾಜ ಸೇವಾ ಸಂಘದ ಗೌರವಾಧ್ಯಕ್ಷ ಸಿದ್ದರಾಜು ಕೆಎಸ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಉಡುಪಿ ಅಜ್ಜರಕಾಡಿನ ಭುಜಂಗ ಪಾರ್ಕ್ನಲ್ಲಿ ಕನಕದಾಸರ ಜಯಂತಿ ನಡೆಯಲಿದೆ. ಉಡುಪಿ ಜೋಗುಕಟ್ಟೆಯಿಂದ ಕುಂಭಕಲಶ ಮೆರವಣಿಗೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಪ್ರತಿಭಾವತಿ ಕೆಆರ್ ಚಾಲನೆಯನ್ನ ನೀಡಲಿದ್ದಾರೆ. ಬಳಿಕ ಮೆರವಣಿಗೆ ಜೋಗುಕಟ್ಟೆಯಿಂದ ಶ್ರೀ ಕೃಷ್ಣ ಮಠದ ಕನಕದಾಸ ಮಂದಿರವರೆಗೆ ಸಾಗಿ ಬರಲಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಹನುಮಂತ ಎಸ್ ಡೊಳ್ಳಿನ, ಪ್ರಧಾನ ಕಾರ್ಯದರ್ಶಿ ಸಂಗಮೇಶ ಆಸಂಗಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಕನಕದಾಸ ಕನಕದಾಸ ಜಯಂತಿ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಆ ದಿನ ಬೆಳಿಗ್ಗೆ ಆಗಸ್ಟ್ ನವೆಂಬರ್ ಎಂಟನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾಡಳಿತ ವತಿಯಿಂದ ಉಡುಪಿ ಜಿಲ್ಲಾ ಕನಕದಾಸ ಸಮಾಜ ಮತ್ತು ಜಿಲ್ಲಾಡಳಿತ ವತಿಯಿಂದ ಭುಜಂಗ ಭುಜಂಗ ಪಾರ್ಕ್ ಅಜ್ಜರಕಾಡು ಇಲ್ಲಿ ಬೆಳಗ್ಗೆ ಸಭಾ ಕಾರ್ಯಕ್ರಮ ಇರುತ್ತೆ ಜಿಲ್ಲಾಡಳಿತ ವತಿಯಿಂದ. ನಂತರ ನಮ್ಮ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ಕುಂಭ ಕಳಸ ಮೆರವಣಿಗೆ ಸಹಿತ ಭುಜಂಗ ಪಾರ್ಕ್ ಅಜ್ಜರಕಾಡು ಉಡುಪಿ ಜೋಡುಕಟ್ಟೆಯಿಂದ ಶ್ರೀ ಕೃಷ್ಣ ಮಠದ ಸಂತ ಶ್ರೇಷ್ಠ ಶ್ರೀ ಕನಕದಾಸ ಮಂದಿರದವರೆಗೆ ಕಾರ್ಯಕ್ರಮ ನಮ್ಮದು ಕುಂಭ ಕಾರ್ಯಕ್ರಮ ಮೆರವಣಿಗೆ ಇರುತ್ತೆ. ನಂತರ ಒಂದು ಗಂಟೆಗೆ ಪರಮ ಪೂಜ್ಯ ದಿವ್ಯ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀ ಮಠದ ಪೀಠಾಧಿಪತಿಗಳ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಸ್ವಾಮೀಜಿಗಳಿಂದ ನಮ್ಮ ವಿಶೇಷ ಪೂಜೆ ಇರುತ್ತೆ ಕನಕನಿಗೆ ಒಂದು ಗಂಟೆಗೆ. ನಂತರ ರಾಜಾಂಗಣದಲ್ಲಿ ಸಭಾ ಕಾರ್ಯಕ್ರಮ ಇರ್ತದೆ.